ಬಗ್ಗೆ ನಾವು ಆಮೇಲೆ ಮಾತಾಡೋಣ ಸಿನಿಮಾ ಮಾತಾಡ್ಲಿಕ್ಕೆ ಒಂದು ಹೇಳಕ್ ಇಷ್ಟಪಡ್ತೇನೆ ಈ ಸಿನಿಮಾ ಸ್ಟಾರ್ಟ್ ಮೇಲೆ ಒಂದಿಷ್ಟು ದಿನ ಒಂದಿಷ್ಟು ಪ್ರಾಬ್ಲಮ್ಸ್ ಆಗಿ ಒಂದಿಷ್ಟು ದಿನ ನಿಂತೋಗಿತ್ತು ಸಿನಿಮಾ ಈ ಬರಕ್ಕೆ ನಾವೆಲ್ಲ ಒಂದು ಬಹಳ ಹಿಂದೆ ಇದ್ರ ಹಿಂದೆ ಬಹಳಷ್ಟು ಶ್ರಮ ಇದೆ ನಾವೆಲ್ಲ ಒಂದು ಕಷ್ಟ ಪಡ್ರೆ ಇನ್ ಕೆಲವರು ಈ ಸಿನಿಮಾ ಬರಬಾರ್ದು ಆಗಬಾರ್ದು ಹೊರಗಡೆ ಬರಬಾರ್ದು ಅಂತ ಇನ್ ಕೆಲವರು ಭಾಳಷ್ಟು ಜನ ಕಷ್ಟಪಡ್ತಿದ್ದಾರೆ ಬಟ್ ನಾನು ಇಷ್ಟ ಇಷ್ಟಪಡ್ತೀನಿ ಏನು ಅಂದರೆ ಈ ಸಿನಿಮಾ ಮೇಲೆ ಆ ಮಾದಪ್ಪನ ಆಶೀರ್ವಾದ ಇದೆ ಯಾವ್ದು ಮಾದಪ್ಪನ ಆಶೀರ್ವಾದ ಇದೆ ಎಲ್ಲ ನಮ್ಮ ಅಭಿಮಾನಿ ದೇವರುಗಳ ಆಶೀರ್ವಾದ ಇದೆ ಎಲ್ಲ ಕರ್ನಾಟಕದಂತೆ ಆಶೀರ್ವಾದ ಇದೆ ಇಡೀ ನನ್ನ ಈ ನಮ್ಮ ಅಣ್ಣ ಎಲ್ಲ ಆಗಲಿ ಅಣ್ಣ ತಮ್ಮಂದಿರು ಆಗ್ಲಿ ಎಲ್ಲ ಅವ್ರ ಸಪೋರ್ಟ್ ಇದೆ ಹೆಚ್ಚಾಗಿ ನಮ್ಮ ಅಣ್ಣನಾದ ಆಶೀರ್ವಾದನೂ ಇದೆ ಸೊ ಬಹಳಷ್ಟು ಜನ ಹೇಳ್ತಾರೆ ಕಾಣದ ಕೈಗಳು ಕೆಲಸ ಮಾಡುತ್ತೆ ಅಂತ ನನಗೆ ಗೊತ್ತು ಕಾಣುತ್ತಿದೆ ಕೈಗಳು ನಾನು ಯಾಕೆ ಮಾಧ್ಯಮ ಮೂಲಕ ಹೇಳ್ತಿದ್ದೀನಿ ಈ ಮಾತು ಅಂದ್ರೆ ನೆಕ್ಸ್ಟ್ ಏನು ನಿಮ್ ನಿಮ್ಮ ಹೆಸರುಗಳನ್ನ ಹೇಳಿ ನಾನು ಬಂದು ಮುಂದೆ ತರ ಇಟ್ಕೋಬೇಡಿ ಅಂತ ಕೇಳ್ಕೊಂತಿಲ್ಲ ಹೇಳ್ತಿದ್ದೀನಿ ಬಿಕಾಸ್ ಸಿನಿಮಾ ಒಳ್ಳೆ ಸಿನಿಮಾ ಆಗಲಿ ಒಬ್ಬ ನಿರ್ಮಾಪಕ ಬದುಕ್ಲಿ ಒಬ್ಬ ನಿರ್ಮಾಪಕ ಬದುಕಿದ್ರೆ ಸಾವಿರಾರು ಜನ ಊಟ ಮಾಡ್ತಾರೆ ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಯಾಕಂದ್ರೆ ಬಹಳಷ್ಟು ನಂಬಿಕೆ ಇಟ್ಕೋದು ಈ ಸಿನಿಮಾ ಮೇಲೆ ನಾನು ಸ್ವಲ್ಪ ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಇದೇ ಥರ ಎಲ್ಲರೂ ಆಶೀರ್ವಾದ ಮಾಡಬೇಕು ಹಾಗೆ ನಮ್ಮ ಕಾಪಾಡ ಸುದಿ ಅವ್ರ ಬಗ್ಗೆ ನಾನು ಹೇಳಿಲ್ಲ ಬಹಳಷ್ಟು ಒಳ್ಳೆಯ ನಟ ಥ್ಯಾಂಕ್ ಯು ನೀವು ಇಷ್ಟೊಂದು ಅಬ್ಸರ್ವ್ ಮಾಡಿದರೆ ನಾನು ನನಗೆ ಗೊತ್ತಿರಲಿಲ್ಲ ಕೆಲವೊಲ್ಲ ನನಗೆ ತುಂಬಾ ಖುಷಿ ಆಯಿತು ಅಂದರೆ ನಾನು ರೆಗ್ಯುಲರ್ ಅದು ನಾನು ಹಂಗೆ ಇರ್ತೀನಿ ಸೊ ಅದು ಖುಷಿ ಆಯಿತು ಥ್ಯಾಂಕ್ ಯು ಅಂಡ್ ನಮ್ಮ ನಿರ್ಮಾಪಕರಿಗೆ ಒಳ್ಳೇದಾಗತ್ತೆ ದಯವಿಟ್ಟು ನೀವು ಯಾವುದೇ ತಲೆ ಕೆಡಿಸ್ಕೋಬೇಡಿ ಯಾರಾದ್ರೂ ಬಂದರೂ ಗುಣ ಹಾಕಿ ಅದೆಲ್ಲ ತೆಗೆದು ಬಿಸಾಕಿ ಸಿನಿಮಾ ಹೊರಗಡೆ ಬರಲಿ ಅಂತ ಹೇಳ್ಕೊಡ್ತೀನಿ ಎಲ್ರಿಗೂ ಒಳಗಾಗಲಿ ಇಡೀ ಗಿಡ ನಾನು ಆಮೇಲೆ ನಾನು ಮಾತಾಡ್ತೀನಿ ಹಾಗೆ ನಮ್ಮ ಅಂಕಲ್ ಬಹಳಷ್ಟು ದಿನ ಅಂಕಲ್ ಬಂದಿದ್ದಾರೆ ಕುಮಾರ್ ಅಂಕಲ್ ಹಾಗೆ ಎಲ್ಲ ಅಭಿಮಾನಿಗಳು ಈಗ ಎಷ್ಟು ಜನ ನೀವೆಲ್ಲ ಬಂದಿದ್ರೆ ನಿಮ್ಮೆಲ್ಲರೂ ಎಲ್ಲರೂ ನಿಮ್ಮೆಲ್ಲರೂ ನಮ್ಮ ನಮಸ್ಕಾರ ಇದು ಥ್ಯಾಂಕ್ ಯು ಸೋ ಮಚ್ ಹಾಗೆ